ತಲಕಾಡು ಬಳಿ ಇರುವ ಜಲಧಾಮ ರೆಸಾರ್ಟ್ನಿಂದ ಸಾರ್ವಜನಿಕರಿಗೆ, ವಯೋವೃದ್ಧರಿಗೆ, ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ಶಿಶುಗಳಿಗೆ, ಜಾನುವಾರುಗಳಿಗೆ ಬಹಳ ತೊಂದರೆಯಾಗುತ್ತಿದ್ದು, ಆರೋಗ್ಯದ ಮೇಲೆ ಬಹಳಷ್ಟು ದುಷ್ಪರಿಣಾಮ ಬೀರುತ್ತಿದ್ದು, ಕೂಡಲೇ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಕ್ರಮ ಜರುಗಿಸಬೇಕೆಂದು ಕನ್ನಡಿಗರ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷ ಬಿಸಿ ಶಾಂತರಾಜು ಒತ್ತಾಯಿಸಿದರು. ಟಿ ನರಸೀಪುರ ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಕರೆದಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ರೆಸಾರ್ಟ್ ಮಾಲೀಕ ಟಿಎನ್ ನಾರಾಯಣ್ ಯಾವುದೇ ಸರ್ಕಾರಿ ಅನುಮತಿ ಪಡೆಯದೆ ಹಗಲರಾತ್ರಿ ಪೆಟ್ರೋಲ್ ಬೋಟ್ಗಳನ್ನು ನದಿಯಲ್ಲಿ ನಡೆಸುತ್ತಿದ್ದಾರೆ. ಅಲ್ಲದೆ ಬೋಟ್ಗಳಲ್ಲಿ ಡಿಜೆ ಸೌಂಡ್ ವ್ಯವಸ್ಥೆ ಅಳವಡಿಸಿ ಆರ್ಕೆಸ್ಟ್ರಾ ನಡೆಸುವುದರಿಂದ ಸಮೀಪದ ಗ್ರಾಮಸ್ಥರಿಗೆ ತೀವ್ರ ತೊಂದರೆ ಉಂಟಾಗಿದೆ. ಅನಧಿಕೃತ ಪೆಟ್ರೋಲ್ ಬೋಟ್ಗಳ ನಿರಂತರ ಸಂಚಾರದಿಂದ ಕಾವೇರಿ ನದಿ ನೀರು ಕಲುಷಿತವಾಗುತ್ತಿದೆ. ಇದರಿಂದ ಜಲಚರ ಜೀವಿಗಳಿಗೆ ಅಪಾಯ ಉಂಟಾಗುತ್ತಿದ್ದು, ಬೋಟ್ಗಳಲ್ಲಿ ಬಳಸುವ ಡಿಜೆ ಸೌಂಡ್ನಿಂದ ಶಬ್ದ ಮಾಲಿನ್ಯ ಉಂಟಾಗಿ ಪರಿಸರ ಸಮತೋಲನ ಹಾನಿಯಾಗುತ್ತಿದೆ. ರೆಸಾರ್ಟ್ನ ತ್ಯಾಜ್ಯ ನೇರವಾಗಿ ನದಿಗೆ ಸೇರುತ್ತಿರುವುದು ಪರಿಸರಕ್ಕೆ ಗಂಭೀರ ಅಪಾಯವನ್ನು ಉಂಟುಮಾಡುತ್ತಿದೆ ಎಂದು ದೂರಿದರು. ತಾಲೂಕು ಮಟ್ಟದಲ್ಲಿ ಎಲ್ಲಾ ಇಲಾಖೆಗಳಿಗೂ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಹಲವು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಎಲ್ಲಾ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ವ್ಯಾಪ್ತಿ ಎಂದು ಹೇಳಿ ದೂರುಗಳನ್ನು ಪರಸ್ಪರ ತಳ್ಳಿಹಾಕುತ್ತಿದ್ದು, ನ್ಯಾಯ ಸಿಗಲಿಲ್ಲವೆಂದರೆ ತಾಲೂಕಿನ ಎಲ್ಲಾ ಸಂಘ ಸಂಸ್ಥೆಗಳ ಸಹಕಾರ ಪಡೆದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಅರಣ್ಯ ವಲಯದ ಡಿಪಾರ್ಟ್ಮೆಂಟ್ನವ್ರಿಗೂ ಒಂದು ಅರ್ಜಿ ಕೊಟ್ಟಿದ್ವು ಮಾಹಿತಿ ಹಕ್ಕಿನ ಮುಖಾಂತರ. ಸರ್, ಈ ಥರ ಒಳ್ಳೆ ಥರದ್ನೆಲ್ಲ ಹೆಚ್ಚಿಸ್ಕೊಂಡು ಮರ ಗಿಡಗಳನ್ನೆಲ್ಲ ಇದು ಮಾಡ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ನೀವು ಕೇಳಲ್ವ ಅಂತ ಕೇಳೋದಕ್ಕೆ ಅವ್ರೇನು ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ನಮ್ಮ ಪರವಾಗಿ ಅವರೇ ಮರಗಳು ಬೆಳೆಸ್ತಾ ಇದ್ದಾರೆ, ಹಾಗಾಗಿ ಏನು ತೊಂದರೆ ಇಲ್ಲ, ಅಲ್ಲಿ ಯಾವುದೇ ರೀತಿ ಅರಣ್ಯಗಳು ನಾಶ ಆಗಿಲ್ಲ ಅಂದ್ಬಿಟ್ಟು ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ತಹಸೀಲ್ದಾರ್ಗೆ ಕೊಟ್ವು. ತಹಸೀಲ್ದಾರ್ ಏನು ಹೇಳ್ತಾರೆ, ನೀವು ಅಲ್ಲೇ ಅನ್ಯ ಕ್ರಾಂತ ಮಾಡಿಕೊಟ್ಟಿದ್ದೀರಲ್ಲ, ಆ ಜಾಗ ಏನು ಪರ್ಪಸ್ಗೋಸ್ಕರ ಮಾಡಿದ್ದೀರ ಅನ್ನೋದನ್ನ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಇವತ್ತು ಗಂಟನೂ ಅದ್ರ ಬಗ್ಗೆ ಇನ್ನೂ ಕೊಟ್ಟಿಲ್ಲ. ಸೊ ಇದು ತುಂಬ ದಿನದಿಂದ ಡಿಲೇ ಆಗಿ ನಡ್ಕೊ ಬಂದಿದೆ. ನೆಕ್ಸ್ಟು ತಾಲೂಕ್ ಪಂಚಾಯತಿ ಅವರು ಕೇಳಿದ್ರೆ ಪಂಚಾಯತಿ ಎಮ್ಗೆ ಪಂಚಾಯತಿ PDO ಕೇಳಿ ಅಂತಾರೆ. ಎಮ್ಗೆ ಪಂಚಾಯತಿ PDO ಕೇಳಿದ್ರೆ ತಾಲೂಕ್ ಆಫೀಸಲ್ಲಿ ಕೇಳಿ, ತಾಲೂಕ್ ಪಂಚಾಯತಿಯಲ್ಲಿ ಕೇಳಿ ಅಂತಾರೆ, ಮತ್ತು ಬಿ ಶೆಟ್ಟಳ್ಳಿ ಪಂಚಾಯತಿಲಿ ಕೇಳಿ ಅಂತಾರೆ. ಇದನ್ನೆಲ್ಲ ತಗೊಂಡೋಗ್ಬಿಟ್ಟು ನಾವು ಜಿಲ್ಲಾ ಪಂಚಾಯತ್ ಆಫೀಸ್ಗೆ ಫೋನ್ ಮಾಡಿದ್ರೆ ಇಲ್ಲಿರೋ ಇವಾಗ ಕಾರ್ಯನಿರ್ವಾಹಕ ಅಧಿಕಾರಿ ಸ್ವಲ್ಪ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಇಲ್ಲಿಗೆ ಬಂದ ಮೇಲೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ ಅಂದ್ಬಿಟ್ಟು ಅವರು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮೈಸೂರು. ನಾವು ಇವ್ರಿಗೆ ಸರ್ ಪರಿಸರ ಮಾಲಿನ್ಯ ಹಾಳಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ನೀವು ಬಂದು ಗಮನ ಕೊಡಬೇಕು ಅಂತ ಕೇಳಿದಾಗ ಇವರು ಬಂದು ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿದಾಗ ಆ ಹೋಟ್ಲಲ್ಲಿ ವೇಸ್ಟೇಜ್ ಆಗಿರೋ ನೀರು ನದಿಗೆ ಹೋಗ್ತಾ ಇದೆ ಅನ್ನೋ ಮಾಹಿತಿನೂ ಅವ್ರು ನಮ್ಗೆ ಕೊಟ್ಟರು. ಅದಾದ್ಮೇಲೆ ಅವರು ನಮಗೆ ಆ ನೀರೆಲ್ಲ ಕೆಟ್ಟೋಗಿದೆ ಅನ್ನೋದಕ್ಕೆ ರಿಪೋರ್ಟ್ ಸಹ ಪರಿಸರ ಮಾಲಿನ್ಯದವ್ರು ನಮ್ಗೆ ಕೊಟ್ಟಿದ್ದಾರೆ.
3 ಅಥವಾ 4 ಸಂಖ್ಯೆಯಲ್ಲಿ ಬರೋಂಥ ನೀರು, ಅಂದರೆ ಇದು ಮೊದಲೇ ಒಂದನೇ A B C D ಅಂತ ಬರುತ್ತೆ ನೀರಿನ ವಾಟರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ. ಇದು 3 ಅಥವಾ ಡಿ ಗ್ರೇಡಲ್ಲಿ ಬರೋಂಥ ವಾಟರ್ ಇದು. ಈ ಜಾಗದಿಂದ ನಮ್ಮಲ್ಲಿ 170 ಹಳ್ಳಿಗೆ ಕುಡಿಯೋ ನೀರು ಸರಬರಾಜು ಆಗ್ತಾ ಇದೆ. ಅದ್ರ ಬಗ್ಗೆ ಯಾರೂ ಕೇಳ್ತಾ ಇಲ್ಲ, ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ನೆಕ್ಸ್ಟ್ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯವರು ಅವ್ರಿಗೆ ಶಬ್ದ ಮಾಲಿನ್ಯಕ್ಕೆ ಒಂದು ಪರ್ಮಿಷನ್ ಲೆಟರ್ ಕೊಟ್ಟಿದ್ದಾರೆ, ಎಲ್ಲಿ ಬಂದು ನಂಜನಗೂಡು DYSP ಕಡೆಯಿಂದ. ಆದರೆ ಅದು ರೆಸಾರ್ಟ್ನ ಒಳಗಡೆ ನಡ್ಸೋಕೆ ಮಾತ್ರ ಅವ್ರು ಪರ್ಮಿಷನ್ ಕೊಟ್ಟಿರೋದು. ಅದು ಲಿಮಿಟ್ ಸೌಂಡಲ್ಲಿ ಕೊಟ್ಕೊಂಡು ಆ ಮೈಕ್ ಇದನ್ನ ನಡೆಸ್ಬೇಕು ಅಂತ ಹೇಳ್ತಾ ಇರೋದು ಅವರು. ಆದರೆ ಇವರು ಯಥೇಚ್ಛವಾಗಿ ಸೌಂಡ್ ಜಾಸ್ತಿ ಕೊಡ್ತಾ ಇದ್ದಾರೆ. ಎದುರುಗಡೆ ರಸ್ತೆ ಪಕ್ಕದಲ್ಲೇ ಸ್ಕೂಲ್ ಇದೆ, ಆಶ್ರಮ ಇದೆ, ನಮ್ಮ ಗ್ರಾಮ ಇದೆ, ಪಕ್ಕದಲ್ಲಿ ಮೋಳ ಇದೆ, ಹಿಂದ್ಗಡೆ ಹೆಮ್ಗೆ ಇದೆ. ಇಷ್ಟು ಹಳ್ಳಿಗಳಿಗೂ ಸೌಂಡ್ ಎಫೆಕ್ಟ್ ಆಗ್ತಾ ಇದ್ರು ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ.
ಕನ್ನಡ ಸಾಹಿತ್ಯ ಪರಿಷತ್ತು ಹೋಬಳಿ ಕಾರ್ಯಾಧ್ಯಕ್ಷ ಟಿ ಬೆಟ್ಟಹಳ್ಳಿ ಬಿಎಂ ನಂಜುಂಡಸ್ವಾಮಿ ಮಾತನಾಡಿ, ತಾಲೂಕು ಹಾಗೂ ಜಿಲ್ಲಾಡಳಿತ ರೆಸಾರ್ಟ್ ವಿಷಯದಲ್ಲಿ ಏಕೆ ಮೌನವಹಿಸಿದೆ ಎಂಬುದೇ ನಮಗೆ ಯಕ್ಷ ಪ್ರಶ್ನೆಯಾಗಿದೆ. ಈ ರೆಸಾರ್ಟ್ ಅನಧಿಕೃತವಾಗಿ ನಿರ್ಮಾಣವಾಗಿದ್ದು ಅದಕ್ಕೆ ಪೂರಕವಾದ ಎಲ್ಲ ದಾಖಲಾತಿ ಇದೆ ಎಂದರು.
ಈ ಬೋಟಿನ ಸೌಂಡ್ ಬಂತು, ಅಲ್ಲಿ ಯಾವ ಪ್ರಾಣಿಗಳು ಜೀವ ಮಾಡ್ತಾಯಿಲ್ಲ, ಯಾವ ಪ್ರಾಣಿಗಳು ಅಲ್ಲಿ ವಾಸ ಮಾಡ್ತಾಯಿಲ್ಲ. ಆ ಸೌಂಡ್ಗೆ ಪ್ರಾಣಿಗಳು ಬರೋದೇ ಬಿಟ್ಬಿಟ್ಟವು. ಆ ತಿಟ್ಟಲ್ಲಿ ನೋಡಿ ಗಮನಿಸಿ ಬೇಕಾದ್ರೆ ನೀವು ಯಾರಾದರೂ ಹೋಗಿ ಒಂದು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಆ ತಿಟ್ಟಲ್ಲಿ ನೋಡಿ, ಆ ತಿಟ್ಟಲ್ಲಿ ಸಾವಿರಾರು ಪಕ್ಷಿಗಳು ಪ್ರತಿ ವರ್ಷ ಬಂದು ಅಲ್ಲಿ ನೆಲುಡ್ತಿದ್ವು. ಒಂದು ಪಕ್ಷಿಗಳು ಇಲ್ಲ ಇವಾಗ. ಯಾಕೆಂತಂದ್ರೆ ಇದೇ ಸೌಂಡು, ಈ ಸೌಂಡಿಂದನೇ ಆ ತಿಟ್ಟಲ್ಲಿ ಒಂದು ಪ್ರಾಣಿಗಳು ಇಲ್ಲ. ಇದು ಕಾರಣ ಯಾರು? ಈ ಬೋಟಿನ ಸೌಂಡು. ಏನಕ್ಕೆ ಮಾಡ್ತಾ ಇದ್ದಾರೆ? ಸರ್ಕಾರ ಗೊತ್ತಿಲ್ವಾ ಇದು? ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಎಲ್ಲ ವಿಚಾರ ಗೊತ್ತಿದೆ, ಆದ್ರೂ ಎಲ್ಲ ಬಾಯಿ ಮುಚ್ಕೊತಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಯಾವ ಥರ ನಡೀತಾ ಇದೆ, ಒಳಗೆ ನಡೀತಾ ಇದೆ, ಹೊರಗೆ ನಡೀತಾ ಇದೆ ಅದಂತೂ ಗೊತ್ತಿಲ್ಲ. ಬಟ್ ಇದನ್ನ ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, 2 ಎಕರೆನ ಲೀಸ್ ತಗೊಂಡಿನಿ ಅಂತ ಅವರು ನನ್ನ AC ಅವ್ರ ಹತ್ರ ಕೊಟ್ಟರು. 2 ಎಕರೆ ನಾವು ಲೀಸ್ ತಗೊಂಡಿದ್ವಿ, ಲೀಸ್ ತಗೊಂಡು ನಾವು ವ್ಯವಹಾರ ಮಾಡ್ತಾ ಇದೀವಿ ಅಂತ ಅವರು ಗೌರ್ಮೆಂಟಿಂದ. 2 ಎಕರೆ ಅಂತಂದ್ರೆ ಅಲ್ಲಿ ಟೋಟಲ್ಲು ನಾವು ಪಕ್ಕದ ಸ್ಥಳೀಯರ ವಿಚಾರಿಸಿದ 7 ಎಕರೆ ಹೆಚ್ಚುವರಿ ಮಾಡ್ಕೊಂಡಿದ್ರೆ ಅಂತ ಇದ್ದಾರೆ ಅವರು. 2 ಎಕರೆ ಅಂತಂದ್ಮೇಲೆ ಮಿಕ್ಕಿದ್ದ 3 ಎಕರೆನ ಇವ್ರು ಬಂದು ಯಾಕೆ ಸರ್ವೆ ಮಾಡಿಲ್ಲ? ಇವ್ರು ಯಾಕೆ ಸರ್ವೆ ಮಾಡ್ಬಿಟ್ಟು ತಕ್ಕ ನೀನು ನೋಡಪ್ಪ ನಿನ್ನ ಜಾಗ ಇಷ್ಟು ಅಂತ ಯಾಕೆ ಸರ್ವೆ ಮಾಡ್ಬಿಟ್ಟು ಅದಕ್ಕೆ ಕಾಂಪೌಂಡ್ ಗಿಂಪೌಂಡ್ ಯಾಕೆ ಹಾಕಂಗಿಲ್ಲ? ನಾವು ಇದನ್ನ ಕೇಳ್ತಿರೋದು. ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಆ ಕಡೆ ಬದಿಲಿ ಈ ಕಡೆ ಬದಿಲಿ ಜನಗಳು ತಿರುಗಾಡಕ್ಕೆ ತೊಂದರೆ ಆಗ್ತಾ ಇದೆ. ನಾವು ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಯಾರು ಸುಧಾ ತಲೆ ಕೆಡ್ಸ್ಕೊತಿಲ್ಲ. ಇದಕ್ಕೆ ತಕ್ಕ ಹೋರಾಟ ಮಾಡ್ತೀವಿ ನಾವು. ಯಾರು ಆಕ್ಷನ್ ತಗೊಳ್ಳಿಲ್ಲ, ಯಾರು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಲವಾದ ಹೋರಾಟಗಳು ಮಾಡ್ತೀವಿ ನಾವು. ಎಲ್ಲ ಸಂಘ ಸಂಸ್ಥೆಗಳಿಂದ ಹೋರಾಟ ಮಾಡ್ತೀವಿ ನಾವು. ದಯವಿಟ್ಟು ಸಂಬಂಧಪಟ್ಟವರು ಇದಕ್ಕೆ ಕೇರ್ ತಗೊಂಡು ಅದನ್ನ ನಮ್ಮ ಜನಗಳಿಗೆ ಒಳ್ಕೊಂಡು ಬರಬೇಕು, ಸ್ಥಳಾಂತರ ಪ್ರಾಣಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು.
ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಪರಿಶಿಷ್ಟ ಮಹಾಸಭಾ ತಾಲೂಕು ಅಧ್ಯಕ್ಷ ಟಿ ಬೆಟ್ಟಹಳ್ಳಿ ಗಂಗಾಧರ, the ಸಂಗ್ಸಂಗ್ ಹೋಬಳಿ ಸಂಚಾಲಕ ಬಿಎನ್ ಶಿವರುದ್ರ, ಟಿ ಬೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಬಿಎನ್ ಭಾಸ್ಕರ್ ಇದ್ದರು.
ರಾಜ್ಯ ಸರ್ಕಾರದಿಂದ 15ನೇ ಹಣಕಾಸು ಆಯೋಗದ ಅನುದಾನ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ವತಿಯಿಂದ ಬೆಳಗಾವಿ ಚಲೋ ಪ್ರತಿಭಟನಾ ಹೋರಾಟವನ್ನು ಡಿಸೆಂಬರ್ 9ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ಜಿಲ್ಲಾ ಗೌರವ ಅಧ್ಯಕ್ಷ ಬಿಎಚ್ ಮಹೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೆರೆಯ ರಾಜ್ಯಗಳಲ್ಲಿ 15ನೇ ಹಣಕಾಸು ಆಯೋಗದ ಅನುದಾನ ನೀಡಿ ಗ್ರಾಮ ಪಂಚಾಯಿತಿಗಳು ತಮ್ಮ ಕೆಲಸವನ್ನು ಉತ್ತಮವಾಗಿ ನಡೆಸುತ್ತಿವೆ. ಕರ್ನಾಟಕದಲ್ಲೂ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದರು. 15ನೇ ಹಣಕಾಸು ಆಯೋಗದ ಅನುದಾನದಡಿ ಸುಮಾರು 16,000 ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. 2025ರ ಜನವರಿಯಿಂದ ಇಲ್ಲಿಯವರೆಗಿನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನುಷ್ಠಾನ ಮಾಡಿದ ಸಮಬಂಧ ಸಾಮಗ್ರಿ ವೆಚ್ಚ ಬಿಡುಗಡೆ ಮಾಡಬೇಕು. ಸರಕಾರವೇ ಗ್ರಾಮ ಪಂಚಾಯಿತಿ ಹಂತದ ಗ್ರಂಥಾಲಯಗಳ ಮೇಲ್ವಿಚಾರಕರಿಗೆ, ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಸಂಜೀವಿನಿ ಸಂಘಗಳ ಮಹಿಳೆಯರಿಗೆ, ಕೂಸಿನ ಮನೆ ಕಾರ್ಯಕರ್ತೆಯರಿಗೆ ಮಾಸಿಕ ಗೌರವಧನ ನೀಡಬೇಕು ಎಂದು ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿಗಳ ಚುನಾವಣೆಯನ್ನು ನಿಗದಿತ ಸಮಯದಲ್ಲಿ ಆರಂಭಿಸಬೇಕು ಎಂದ ಅವರು, ಪ್ರತಿಭಟನಾ ಹೋರಾಟದಲ್ಲಿ 2-3 ಮಂದಿ ಭಾಗವಹಿಸಲು ಅವಕಾಶ ನೀಡಲಾಗಿದೆ. ಜಿಲ್ಲೆಯಿಂದ 15 ಮಂದಿ ಪದಾಧಿಕಾರಿಗಳು ತೆರಳುತ್ತಿರುವುದಾಗಿ ಪ್ರಶ್ನೆಗೆ ಉತ್ತರ ನೀಡಿದರು.
ನಾಳೆ ನಾವೆಲ್ಲರೂ ಕೂಡ ಮಂಡ್ಯ ಜಿಲ್ಲಾ ಒಕ್ಕೂಟದಿಂದ ಬೆಳಗಾವಿ ಚಲೋ ಹೋಗ್ತಾ ಇದ್ದೇವೆ. ಈ ಪ್ರಮುಖ ಅಂಶಗಳೇನಂತಂದರೆ, ನಾವು ಚಲೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಈ 15ನೇ ಕಾಸು ಹಣಕಾಸು ಯೋಜನೆ ಜಾರಿಗೆ ಆಗದಂಥ ಹಣ ಪಂಚಾಯತಿ ರಿಲೀಸ್ ಆಗಿಲ್ಲ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ತಂದು ಹಣನ ಬಿಡುಗಡೆ ಮಾಡಿಕೊಡ್ಬೇಕು. ಜೊತೆಗೆ ಸಾಮಗ್ರಿ ವೆಚ್ಚ, ಹಿಂದೆ ಮಾಡಿರುವಂಥ ಕಾಮಗಾರಿಗೆ ಸಾಮಗ್ರಿ ವೆಚ್ಚ ಬಂದಿಲ್ಲ, ಅದನ್ನು ಕೂಡ ಸಾಮಗ್ರಿ ವೆಚ್ಚನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒತ್ತಡ ಮಾಡಿ ತರಿಸ್ಕೊಡ್ಬೇಕು ಅನ್ನೋದು ಪ್ರಮುಖವಾದ ಬೇಡಿಕೆ. ಜೊತೆಗೆ ಎರಡನೇ ಬೇಡಿಕೆ ಏನಂತಂದರೆ, ಗ್ರಾಮ ಪಂಚಾಯತಿ ಗ್ರಂಥಾಲಯಗಳಿಗೆ ಏನು ಕೆಲಸ ಮಾಡ್ತಾಯಿದ್ರು ಅವ್ರಿಗೆ ಒಂದು ಗೌರವಧನ ಇತ್ತು. ಇದುವರೆಗೆ ರಾಜ್ಯ ಸರ್ಕಾರ ಆ ಗೌರವಧನ ಬರ್ಸ್ಕೊಡ್ತಾ ಇತ್ತು. ಈಗ ರಾಜ್ಯ ಸರ್ಕಾರ ನಾವು ಕೊಡೋಕ್ಕಾಗಲ್ಲ, ನೀವು ಗ್ರಾಮ ಪಂಚಾಯತಿಯವರೇ ಕೊಡಿ ಅಂತ ನಮ್ಮ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಅದನ್ನು ಗ್ರಾಮ ಪಂಚಾಯತಿಯಿಂದ ಕೊಡೋದ್ರೆ ಗ್ರಾಮ ಪಂಚಾಯತಿ ತುಂಬ ಹೊರೆ ಆಗುತ್ತೆ. ಅದರಿಂದ ರಾಜ್ಯ ಸರ್ಕಾರ ಗ್ರಂಥಾಲಯದ ಗೌರವಧನ, ಕೆಲಸ ಮಾಡೋಂಥ ಗೌರವಧನ ರಾಜ್ಯ ಸರ್ಕಾರನೇ ಬರ್ಸ್ಕೊಡ್ಬೇಕು ಅನ್ನೋದು ಮತ್ತೊಂದು ನಮ್ಮ ಬೇಡಿಕೆ. ಜೊತೆಗೆ ಕೂಸಿನ ಮನೆ ಅಂತ ಒಂದು ಯೋಜನೆನ ರಾಜ್ಯ ಸರ್ಕಾರ ಮಾಡಿತ್ತು. ಆ ರಾಜ್ಯ ಸರ್ಕಾರಕ್ಕೆ ಏನಾಯಿತು, ಆ ಕೂಸಿನ ಮನೇಲಿ ಕೆಲಸ ಮಾಡುವಂಥವ್ರಿಗೆ ನರೇಗಾದಲ್ಲಿ NMR entry ಮಾಡಿ ಅವ್ರಿಗೆ ಗೌರವಧನ ಕೊಡುವಂಥ ವ್ಯವಸ್ಥೆ ಇತ್ತು. ಈಗ ಕೇಂದ್ರ ಸರ್ಕಾರ ಏನು ಮಾಡ್ತು, ಅಲ್ಲಿ ನರೇಗಾದಲ್ಲಿ ಕೆಲಸ ಮಾಡುವಂಥವ್ರಿಗೆ ಕೂಸಿನ ಮೇಲೆ ಕೆಲಸ ಮಾಡುವಂಥದ್ದು ನರೇಗಾ NMR ನಾವು ಕೊಡೋಕ್ಕಾಗಲ್ಲ, ರಾಜ್ಯ ಸರ್ಕಾರ ಬರ್ಸ್ಕೊಡಿ ಅಂತ ಹೇಳ್ತು. ರಾಜ್ಯ ಸರ್ಕಾರ ನಾವು ಬರ್ಸ್ಕೊಡೋಕ್ಕಾಗಲ್ಲ, ಗ್ರಾಮ ಪಂಚಾಯತಿ ಬರ್ಸಿ ಅಂತ ಹೇಳ್ತಾ ಇದ್ದಾರೆ ಕೂಸಿನ ಮನೇಲಿ ಕೆಲಸ ಮಾಡುವಂಥವ್ರಿಗೆ. ಆದ್ದರಿಂದ ಅದು ಕೂಡ ಗ್ರಾಮ ಪಂಚಾಯತಿಗೆ ತುಂಬ ಹೊರೆ ಆಗುತ್ತೆ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಬರ್ಸ್ಕೊಡೋದು. ಅದನ್ನು ಕೂಡ ಗ್ರಾಮ ಪಂಚಾಯತಿ ಬರ್ಸ್ಕೊಡೋಕ್ಕಾಗಲ್ಲ, ರಾಜ್ಯ ಸರ್ಕಾರನೇ ಅದನ್ನು ಬರ್ಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಡಿಮ್ಯಾಂಡ್ಸು.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಪ್ರದೀಪ್, ನಗರ ಕಾರ್ಯದರ್ಶಿ ಬಿಕೆಕೆ ಕೆಂಪೇಗೌಡ, ಸದಸ್ಯರಾದ ಎಂ ಚಾಮರಾಜು, ಕೆಆರ್ ಕೆಂಪಾಚಾರಿ ಇತರರಿದ್ದರು.
ಮದ್ದೂರು ನಗರದ ಪ್ರಮುಖ ಪೇಟೆ ಬೀದಿಯನ್ನು 80 ಅಡಿಗಳಿಗೆ ಅಂತಿಮವಾಗಿ ವಿಸ್ತರಣೆ ಮಾಡಲಾಗುವುದು ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಈ ಬಗ್ಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೇಟೆ ವರ್ತಕರು, ಬೀದಿ ಬದಿ ವ್ಯಾಪಾರಸ್ಥರು ಸೇರಿದಂತೆ ಸಾರ್ವಜನಿಕರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಿಸ್ತರೀಕರಣಕ್ಕೆ ಸಂಬಂಧಿಸಿದಂತೆ ಡಿಪಿಆರ್ ಅಂತಿಮಗೊಳಿಸಲಾಗಿದ್ದು, ಇತ್ತೀಚೆಗೆ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧದಲ್ಲಿ ಹಲವು ಇಲಾಖೆಗಳ ಉನ್ನತ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದಾರೆ ಹಾಗೂ ಕೂಡಲೇ ಕೈಗೊಳ್ಳಬೇಕಾದ ಅವಶ್ಯ ಕ್ರಮಗಳ ಬಗ್ಗೆಯೂ ಚರ್ಚಿಸಲಾಗಿದೆ ಎಂದರು. ಈ ಮೊದಲು 100 ಅಡಿ ವಿಸ್ತರಿಸಲು ಉದ್ದೇಶಿಸಲಾಗಿತ್ತು. ಆದರೆ ಅಲ್ಲಿರುವ ಹಲವಾರು ಜಾಗವುಳ್ಳವರು ಭೇಟಿ ಮಾಡಿ 80 ಅಡಿ ವಿಸ್ತರಣೆ ಮಾಡಿದರೆ ಅನುಕೂಲವಾಗುತ್ತದೆ ಎಂದು ಒತ್ತಾಯಿಸಲಾಗಿ, ಸಾರ್ವಜನಿಕರ ಹಾಗೂ ಅಲ್ಲಿನ ನಿವೇಶನವುಳ್ಳವರ ವಾಹನ ಸವಾರರಿಗೆ ಕಿರಿಕಿರಿ ತಪ್ಪಿಸಲು ಸೇರಿದಂತೆ ಒಟ್ಟಾರೆ ಅಭಿವೃದ್ಧಿ ವಿಷಯದ ಆಧಾರದ ಮೇಲೆ ಪೇಟೆ ಬೀದಿಯನ್ನು ವಿಸ್ತರಿಸಲಾಗುವುದು ಹಾಗೂ ಭೂಮಿ ಕಳೆದುಕೊಂಡವರಿಗೆ ಸೂಕ್ತ ಪರಿಹಾರವನ್ನು ಸರ್ಕಾರದಿಂದ ವಿತರಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಸಭೆಯ ಆರಂಭದಲ್ಲಿ ಹಾಜರಿದ್ದ ನೂರಾರು ವರ್ತಕರು, ಬೀದಿ ಬದಿ ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ತಮ್ಮ ಅನಿಸಿಕೆ, ಸಲಹೆ ಹಾಗೂ ಅಭಿಪ್ರಾಯಗಳನ್ನು ನೀಡಿದರು.
ಮಾಡಿಕೊಂಡಿದ್ದೀನಿ ಸರ್. ಏನು ಅಂದ್ರೆ 100 ಅಡಿ ರಸ್ತೆ ಮಾಡೋದು ತುಂಬಾ ಎಲ್ಲರಿಗೂ ಕೂಡ ಅನುಕೂಲ ಇರ್ಬೋದು, ಅಷ್ಟೇ ಅನನುಕೂಲ ಕೂಡ ಇದೆ. ಆದ್ದರಿಂದ 80 ಅಡಿ ಮಾಡಿದ್ರೆ ಕೂಡ ಇರುವಂತೆ ಅಂಗಡಿ ಮುಂಗಟ್ಟಿನವ್ರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನನ್ನ ಒಪಿನಿಯನ್ ಸರ್. ಅದನ್ನ ನೀವು ಒಂದ್ ಸ್ವಲ್ಪ ಹೇಳ್ಬೇಕು ಅಂತ ನಮ್ಮ
ವಿಚಾರ. ಎರಡನೇದು ಅವ್ರ ನೋವು ಅವ್ರಿಗೆ ಗೊತ್ತಿರ್ತದೆ. ಇವ್ರು ಯಾರೋ ಕೂತ್ಕೊಂಡ್ ಮಾತಾಡ್ತೆ ಅಂತ ಹೇಳುದಲ್ಲ, ಅವ್ರಿಗೂ ನೋವಿರ್ತದೆ. ಎಲ್ಲ ಸ್ಪಂದನೆ. ಆಮೇಲೆ ಶಾಸಕರೇನು ಕಡಿಮೆ ಇಲ್ಲ, ಚಿಕ್ಕದಿಂದ ಬೆಳೆದು ಕಷ್ಟ ಸುಖ ನೋಡಿ ಹೋಗಿ ಬಂದಿರೋ ಶಾಸಕರೇನು ಕಡಿಮೆ ಇಲ್ಲ. ಎಲ್ಲ ನೋಡಿ ನೀವೆಲ್ಲ ತಿಳ್ಕೊಂಡು ತಪ್ಪು. ಅವರು ಬೆಂಗಳೂರು ಉದ್ಯಮ ಇಲ್ಲ, ಇಲ್ಲಿ ಉದ್ಯಮ ಯಾಕೆ ಹೋಗಿರೋದು, ನಿಮ್ಗೆ ಯಾರಿಗೂ ಅರಿವಿಲ್ಲ ಅದ್ರ ಬಗ್ಗೆ. ಶಾಸಕರು ಎಲ್ಲ ಕಷ್ಟ ನೋವು ಸುಖ ಹಂಚ್ಕೊಂಡು ಹೋಗ್ರೆ. ನೀವ್ ಯಾರೋ ನಾಲ್ಕು ಜನ ಇಮ್ತಿಯಾಜ್ ಸಾಹೇಬ್ ಹೇಳ್ರಲ್ಲ ನೀವು, ಇಮ್ತಿಯಾಜ್ ಸಾಹೇಬ್ರೆ ನಿಮ್ ಬಿಲ್ಡಿಂಗ್ ಇದೆಯಾ? ಬಿಲ್ಡಿಂಗ್ ಹೋಗಿ ನೋವು ಗೊತ್ತಿರ್ತದೆ. ದಯಮಾಡಿ ನನ್ನ ಪ್ಲೀಸ್ ಹೇಳ್ಕೊಳ್ಳಿ, ದಯಮಾಡಿ ಬಿಲ್ಡಿಂಗ್ ಅಸೆಟ್ಸ್ ಓನರ್ ಇರ್ತಾರೆ, ಅವ್ರನ್ನ ಒಂದ್ ಮೆಜಾರಿಟಿ ತಗೊಂಡು ಡಿಸಿಷನ್ ತಗೊಳ್ಳಿ. ಆಮೇಲೆ ಮುಂದೆ ಇದನ್ನ ಏನ್ ಮಾಡ್ತೀರಿ ನೀವು? ಅವ್ರಿಗೆ ಬಿಲ್ಡಿಂಗ್ ಸತ್ಯ ಹೇಳ್ತಾ ಇರೋದು, ಖಾಲಿ ಅಂಗಡಿಗಳು ಖಾಲಿ ಐತೆ, ಅವ್ರದ್ದು ಅಂಗಡಿಗಳು ಖಾಲಿ ಐತೆ. ಫಸ್ಟ್ ಏನ್ ಎಷ್ಟು ತಿಂಗಳು ಹೊಡಿತೀರಿ ಎಲ್ಲ ಅಡ್ವಾನ್ಸ್ ಮಾಡಿ ಆಮೇಲೆ ಕೊಡಿ. ದಯಮಾಡಿ ತಪ್ಪು ತಿಳ್ಕೊಬಾರ್ದು ಯಾರು, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಸತ್ಯವಲ್ವಾ?
ಸಭೆಯಲ್ಲಿ ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ, ಪುರಸಭಾ ಮಾಜಿ ಅಧ್ಯಕ್ಷೆ ಕೋಕಿಲಾ ಅರುಣ್ ಸೇರಿದಂತೆ ತಾಲೂಕು ಮಟ್ಟದ ಹಲವು ಅಧಿಕಾರಿಗಳು ಹಾಜರಿದ್ದರು.
ಸೋಮವಾರ ತಡರಾತ್ರಿ ಕೂಚಹಳ್ಳಿ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ದಾಳಿ ನಡೆಸಿದ ಚಿರತೆ 5 ಕುರಿಗಳನ್ನು ಆಹುತಿ ತೆಗೆದುಕೊಂಡಿದೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ದಾಖಲಿಸಲಾಗಿದೆ. ಕಳೆದ 6 ತಿಂಗಳಿಂದ ಕೂಚಹಳ್ಳಿ ಗ್ರಾಮದ ರೈತರು ಚಿರತೆಯ ಹಾವಳಿಯಿಂದ ಕೃಷಿ ಚಟುವಟಿಕೆಗೆ ಜಮೀನಿನ ಬಳಿ ಹೋಗಲು ಹೆದರುತ್ತಿದ್ದಾರೆ. ಗ್ರಾಮಕ್ಕೆ ಚಿರತೆಯು ಕಂಟಕವಾಗಿದ್ದು, ಈ ಹಿಂದೆ ಗ್ರಾಮದ ಕುರಿ, ಆಡು, ನಾಯಿ ತಿಂದು ಹಾಕಿತ್ತು. ತಡರಾತ್ರಿ ಸೋಮವಾರ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ಲಗ್ಗೆ ಇಟ್ಟ ಚಿರತೆಯು ಸುಮಾರು 75,000 ಮೌಲ್ಯದ 5 ಕುರಿಗಳನ್ನು ತಿಂದು ಹಾಕಿದ. ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಚಿರತೆಯನ್ನು ಹಿಡಿಯಬೇಕೆಂದು ಒತ್ತಡ ಹಾಕಿದ್ದಾರೆ.
ರಾತ್ರಿ ನಮ್ಮ ಮನೆ ಕೊಟ್ಟಿಗೆ ಮೇಲೆ ಅದು ಒಳಗೆ ನೆಗೆದ್ಬಿಟ್ಟು ಐದು ಕುರಿಯ ಇದು ಮಾಡ್ಬಿಟ್ಟದೆ, ಎಲ್ಲ ಸತ್ತೋಗ್ಬಿಟ್ಟವೆ ಐದು ಕುರಿವೆ. ಅದು ಬಂದು ಫಾರೆಸ್ಟ್ನವರು ಏನು ಕ್ರಮ ತಗೊಂಡಿಲ್ಲ.
ಫಾರೆಸ್ಟ್ನವ್ರು ಏನು ಕ್ರಮ ತಗೊಂಡಿಲ್ಲ.
ಇನ್ನು ಪಕ್ಕದಲ್ಲೇ ಆಲೆ ಮೊದಲೇ ಒಂದು ದಿವಸ ಎರಡು ಎಮ್ಮೆ ಒಂದು ಹಸಿನ ಕರ ತಿನ್ಕೊಂಬಿಟ್ಟಿತ್ತು. ಹಂಗಾಗಿ ಯಾರು ಏನು ಕ್ರಮ ತಗೊಂಡೇ ಇಲ್ಲ. ಅದಕ್ಕೋಸ್ಕರ ಬಂದು ಇವತ್ತು ಐದು ಕುರಿ ಈ ಥರ ಇದು ಮಾಡ್ಬಿಟ್ಟದೆ.
ಇವತ್ತು 5 ಕುರಿ.
ಬಂದು ನೀವು ಅದೇನು ಫಾರೆಸ್ಟ್ನವ್ರು ವ್ಯವಸ್ಥೆ ಮಾಡಿ ಇದು ಮಾಡಬೇಕು ಅಂತ.
ಹಲಗೂರು ಸಮೀಪದ ಮುತ್ತತ್ತಿ ರಸ್ತೆಯಲ್ಲಿರುವ ಬ್ಯಾಡರಹಳ್ಳಿ ಗ್ರಾಮದ ಚಂದ್ರಮ್ಮರವರಿಗೆ ಸೇರಿದ 2 ಎಕರೆ ಜಮೀನಿನಲ್ಲಿ ಹಾಕಿದ್ದ ಭತ್ತವನ್ನು ತುಳಿದು ನಾಶಪಡಿಸಿರುವ ಘಟನೆ ಜರುಗಿದೆ. ಬ್ಯಾಡರಹಳ್ಳಿ ಗ್ರಾಮದ ಚಂದ್ರಮ್ಮ ಮಾತನಾಡಿ, ನಾವು ಕಡುಬಡವರು, ಬ್ಯಾಂಕಿನಲ್ಲಿ ಸಾಲ ಮಾಡಿ ನಮ್ಮ ಜಮೀನಿನಲ್ಲಿ ಭತ್ತ, ತೆಂಗು ಅವರೇ ರಾತ್ರಿ ಕಾಡಾನೆಗಳು ದಾಳಿ ಮಾಡಿ ಸುಮಾರು 1.5 ಲಕ್ಷಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ಕಟಾವಿಗೆ ಬಂದಿದ್ದ 2 ಎಕರೆ ಭತ್ತವನ್ನು ಸಂಪೂರ್ಣವಾಗಿ ತುಳಿದು ನಾಶಪಡಿಸಿದೆ. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಕೊಡುವಂತೆ ಭರವಸೆ ನೀಡಿ ಹೋಗುತ್ತಾರೆ. ಆದರೆ ಈವರೆಗೂ ಈ ಹಿಂದೆ 3 ವರ್ಷಗಳಿಂದ ಸುಮಾರು ಸಲ ಆನೆಗಳು ದಾಳಿ ಮಾಡುತ್ತಿದ್ದರೂ ನಮಗೆ ಯಾವುದೇ ಪರಿಹಾರ ಬಂದಿಲ್ಲ. ಬ್ಯಾಂಕಿನ ಸಾಲ ಕೇಳಿಕೊಂಡು ಬ್ಯಾಂಕಿನವರು ಮನೆ ಹತ್ರ ಬರುತ್ತಿದ್ದಾರೆ. ನಮ್ಮ ಕಷ್ಟವನ್ನು ಯಾರ ಬಳಿ ಹೇಳಿಕೊಳ್ಳಲಿ? ಸುಮಾರು 10 ತೆಂಗಿನ ಸಸಿ ಅವರೇ ಕಾಳು ಬಿಡಿಸುವ ವೇಳೆ ಈ ಘಟನೆ ಜರುಗಿದೆ. ಸೂಕ್ತ ಪರಿಹಾರ ಕೊಡುವಂತೆ ಮನವಿ ಮಾಡಿಕೊಂಡರು.
ನನ್ನ ಹೆಸರು ಚಂದ್ರಮ್ಮ, ನಾನು ಬ್ಯಾಡ್ರಳ್ಳಿಯವರು. ನಾವು 10 ಸೊಸಿಗಳನ್ನೆಲ್ಲ ತೆಂಗಿನ ಸೊಸಿಗಳು 7-8 ಆನೆಗಳು ಬಂದು ಎಲ್ಲನೂ ಕಿತ್ತಾಕಿ ಈ ಥರ ಲಾಸ್ ಮಾಡಿ ಹೋಗೈತೆ. 2 ಎಕರೆಗೆ ಭತ್ತ ಹಾಕಿದ್ದು, ಭತ್ತ ಕುಯ್ಲಿಗೆ ಬಂದಿತ್ತು. ಆ ಕುಯ್ಲಿಗೆ ಬಂದಿರೋ ಭತ್ತ ಎಲ್ಲನೂ ತುಳಿದು ಎಲ್ಲನೂ ತಿಂದು ಅವು ಎಲ್ಲ ಒಂಚೂರು ಏನೂ ಇಲ್ಲ, ಏನು ಮಡಗಲಿಲ್ಲ, ಎಲ್ಲನೂ ಕಲ್ಸ್ಬಿಟ್ಟು ಹೋಗವೆ. ಮತ್ತು ತೆಂಗಿನ ಸೊಸಿಗಳನ್ನೆಲ್ಲನೂ ಈ ಥರ ಮಾಡೈತೆ. ಅವರೇ ಹಾಕಿದ್ದು, ಅವರೇ ಹೂವು ಎಲ್ಲನೂ ಕಿತ್ತು ಎಲ್ಲನೂ ಬಿಸಾಕೈತೆ. ಇದೇ ನಮ್ಮ ಜೀವನ ಹೊಟ್ಟೆಗೆ, ಇನ್ನೇನು ಮಾಡೋದು ನಾವು ಬಡವರು. ನಾವು ತುಂಬ ಇಷ್ಟೆಲ್ಲ ಮಾಡ್ಕೊಂಡು ಹೋಯ್ತಾ ಇದ್ರೆ ಹೋದ ವರ್ಷ ನಾವು ರಾಗಿ ಹಾಕಿದ್ದು, ಆ ರಾಗಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಎಲ್ಲ ಖುಷಿ ಪಡ್ತಿದ್ರು. ಆವಾಗಲೂ ಬಂದು ಆನೆ ಎಲ್ಲ ಕಿತ್ತಾಕಿ ಎಲ್ಲ ಲಾಸ್ ಮಾಡಿಬಿಟ್ಟೋಯ್ತು. ಆವಾಗಲೂ ಸರ್ಕಾರದವ್ರು ಏನು ಪರಿಹಾರ ಏನೂ ಕೊಟ್ಟಿಲ್ಲ. ಮತ್ತು ಗಾರ್ಡು ಬಂದು ಅಲ್ಲೇ ನೋಡ್ಕೊಂಡು ಫೋಟೋ ತಗೊಂಡು ಹೋಯ್ತಾರೆ, ಅವ್ರ ಕಡೆಯಿಂದ ಏನು ಸಹಾಯಧನ ಬಂದಿಲ್ಲ. ಬಾಳೆ ಹಾಕಿದ್ದು, ಬಾಳೆ ಎಲ್ಲ ಅದರಲ್ಲೂ ಲಾಸ್ ಆಯಿತು. ಅದು 3 ಎಕರೆಗೆ ಹಾಕಿದ್ದೆ ಬಾಳೆನ, ಅದು ಲಾಸ್ ಆಯಿತು. ಬೆಳೆ ಪರಿಹಾರ ಅಂತೂ ಏನು ಬಂದಿಲ್ಲ ಸರ್ಕಾರದಿಂದ ಸರ್. ನಾನು ಇದುವರೆಗೂ ಏನೂ ಇಲ್ಲ ನನಗೆ. ದಯವಿಟ್ಟು ನೀವು ಸರ್ಕಾರದಿಂದ ನಮ್ಮಂಥ ಬಡ ಮಹಿಳೆಯರಿಗೆ, ಅದು ನಮ್ಮ ರೈತರುಗಳಿಗೆ ಏನು ಸಹಾಯ ಕೊಡ್ತೀರೋ, ನೀವು ಸರ್ಕಾರದಿಂದ ಏನು ಸಹಾಯ ನಮ್ಗೆ ನೀಡ್ತೀರೋ ಕೊಡಿ. ದಯವಿಟ್ಟು ನಾವು ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಅದೊಂದು ಸಹಾಯ ಮಾಡಿ. ಮತ್ತು ಬೆಳೆ ಸಾಲ ನಾನು 3 ಲಕ್ಷ ತಕೈದೆ, ನಾನು ಕಟ್ಟೋಂಥ ಚೈತನ್ಯ ನನಗಿಲ್ಲ. ಈಗ 7.5 ಲಕ್ಷ ಬಂದೈತೆ. ನಿಜವಾಗ್ಲೂ ನಾನು ಒಬ್ಬ ಹಾರ್ಟ್ ಪೇಷಂಟು, ನಾನು ಏನು ಮಾಡಬೇಕು ನನ್ನ ಜೀವನನ ಅಂತ ನಂಗೆ ನಿಜ ನಂಗೆ ಗೊತ್ತಾಯ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ನೀವು ಪರಿಹಾರ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ. ನನಗೇನು ಸಹಾಯ ಮಾಡಬೇಕು ಮಾಡಿ, ಅಥವಾ ಇದರಲ್ಲೇ ನಾನು ಇಷ್ಟೆಲ್ಲ ನೋಡಿ ನನ್ನ ಜೀವನ ಇದರಲ್ಲೇ ಹೋಗ್ಬೇಕು ಅಂತ ಇದ್ದರೆ ನನ್ನ 4 ಜನ ಮಕ್ಕಳುಗಳು ನನಗೆ ನಾನು ಯಾವ ರೀತಿ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಿಲ್ಲ. ನೀವು ಅದೇನು ಮಾಡ್ತೀರೋ ನಮಗೆ, ನಿಮ್ಮ ಕಡೆ ನನಗೇನು ಸಹಾಯ ಮಾಡ್ತೀರೋ ನನಗೆ ಮಾಡಿ. ನನ್ನ ಜೀವ ಇನ್ನೊಂದು 4 ದಿನ ಇರಬೇಕು ಅಂದರೆ ನೀವು ನನಗೊಂದು ಸಹಾಯ ಮಾಡಿ ಸರ್. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಅಷ್ಟೇ.
ಹಲಗೂರು ಸಮೀಪದ ಮುತ್ತತ್ತಿ ರಸ್ತೆಯಲ್ಲಿರುವ ಬ್ಯಾಡರಳ್ಳಿ ಗ್ರಾಮದ ಸಿದ್ದರಾಮಯ್ಯರವರಿಗೆ ಸೇರಿದ ಜಮೀನಿಗೆ ತಡರಾತ್ರಿ ಕಾಡಾನೆಗಳು ದಾಳಿ ಮಾಡಿ ರಾಗಿ, ವಿದ್ಯುತ್ ಟಿಸಿ, ಜಮೀನಿನ ಮುಖ್ಯದ್ವಾರದಲ್ಲಿರುವ ಗೇಟನ್ನು ಮುರಿದು ಹಾಕಿ ಸುಮಾರು 20,000ಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ನಾನು ಕೂಡ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಂಡು ಸಾಲ ಕಟ್ಟಲಾರದೆ ಈ ಬಾರಿ ಜಮೀನಿನಲ್ಲಿ ಬಂದ ಫಸಲನ್ನು ಮಾರಿ ಸಾಲ ತೀರಿಸಬೇಕು ಎಂದುಕೊಂಡಿದ್ದೆ. ಆದರೆ ರಾತ್ರಿ ಆನೆ ದಾಳಿಯಿಂದ ಸುಮಾರು 20,000ಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ಅರಣ್ಯ ಇಲಾಖೆಯವರು ಅತಿಶೀಘ್ರದಲ್ಲೇ ಪರಿಹಾರ ನೀಡಬೇಕೆಂದು ಒತ್ತಾಯ ಮಾಡಿಕೊಂಡರು.
ಸಿದ್ದರಾಮು, ನನ್ನ ಹೆಸರು ಸಿದ್ದರಾಮು ಸನ್ನಪ್ಪ ಸಿದ್ದಯ್ಯ, ಬ್ಯಾಡ್ರಳ್ಳಿ. ನಾನು ಸುಮಾರು ವರ್ಷಗಳಿಂದ ನನ್ನ ಬೆಳೆ ಲಾಸ್ ಮಾಡ್ತವೆ ಆನೆಗಳು, ಹಂದಿಗಳು, ಕಾಡ್ಮಿಕಗಳು ಜಾಸ್ತಿ. ಈಗ ನಾನು ಇಲ್ಲಿ ಸುತ್ತ ಮುಳ್ತಂತಿ ಹಾಕ್ಸ್ದೆ, ಬೆಳೆ ಸಾಲ ತಕ್ಕಂಡೆ. ಬೆಳೆ ಸಾಲ ಈಗ ಬೇಕಾದಷ್ಟು ನನಗೆ ಇದು ಲಾಸಾಗಿ ಬೆಳೆ ಸಾಲದವರು ಬಡ್ಡಿ ಬಡ್ಡಿ ಹಾಕಿ ನನಗೆ 3 ಲಕ್ಷ ತಗೊಂಡಿದೆ. ಈ 3 ಲಕ್ಷಕ್ಕೆ ನನಗೆ 5 ಲಕ್ಷ ಕಟ್ಟಬೇಕು ಅಂತ ಹೇಳ್ತವ್ರೆ. ಈಗ ನನಗೆ ಸಾಲ ಕಟ್ಟನೋ, ನಾನು ಇದನ್ನೇ ಮಾಡೋಂಗಾಗದೆ ಈ ರೀತಿ ನಾನು ಯಾವುದಕ್ಕೂ ಈಗ ಸರ್ಕಾರದಿಂದ ಸೌಲಭ್ಯ ತಗೊಂಡು ಕೊಟ್ಟೂ ಇಲ್ಲ, ನಾನು ಮಾಡೂ ಇಲ್ಲ. ಈಗ ಬೆಳೆ ಸಾಲ ಮಾಡಿದ್ದಕ್ಕೆ ಬೆಳೆ ಸಾಲಕ್ಕೆ 5 ಲಕ್ಷ ಲೋನ್ ಬಂದು ಕಟ್ಟಲೇಬೇಕು, ನೀವು ಕಟ್ಟಿಲ್ಲ ಅಂದರೆ ನೋಟಿಸು, ಲಾಯರ್ ನೋಟಿಸ್ ಹಾಕ್ತೀನಿ ಅಂತಾರೆ.
ರಾತ್ರಿ ಎಷ್ಟು ಆನೆ ಬಂದಿದ್ದು?
ರಾತ್ರಿ ಬಂದರೂ ಒಂದು 3-4 ಆನೆ ಬಂದವೆ, ಜಾಸ್ತಿ ಬಂದವೆ ಆನೆಗಳು, ಅಷ್ಟು ಲೆಕ್ಕ ಅಂತಲ್ಲ, ಎಲ್ಲ ಬಂದು ಲೂಟಿ ಈ ಥರ ಸಂಹಾರ ಮಾಡವೆ. ಇದನ್ನು ಹೇಳಬೇಕು ಅಂದರೆ ಕಣ್ಣಿಂದ ನೋಡಿದ್ರೆ ಗೊತ್ತಾಯ್ತದೆ, ಕಣ್ಣಿಂದ ನೋಡ್ದೇ ನಾವು ಬಾಯಲ್ಲಿ ಹೇಳೋದಲ್ಲ, ಅವರೇ ಬಂದು ತಾವುಗಳು ಅಧಿಕಾರಿಗಳು ನೋಡಿ ಮಾಡ್ಕೊ ಹೋಗವ್ರೆ ಅವರು, ಫಾರೆಸ್ಟ್ನವರು.
ಏನೇನು ಹೋಗೈತೆ?
ನಂದು ರಾಗಿ ಮತ್ತು ಗೇಟು ಎರಡು ನಂದು ಹೋಗಿದೆ. ಇಷ್ಟು ಸಾಮಾನು ನನ್ನ ಕೆಲಸ ಹೋಗಿದೆ.
ಸಂಗೀತಕ್ಕೆ ಜಾತಿ, ಮತ, ದೇಶ, ಭಾಷೆ, ಗಡಿಗಳ ಹಂಗಿಲ್ಲ. ಭಾರತೀಯ ಜನಪ್ರಿಯ ಸಿನಿಮಾ ನಟ ಧರ್ಮೇಂದ್ರ ಅವರು ಶ್ರೀ ಸಾಮಾನ್ಯರ ಒಡನಾಡಿಯಾಗಿದ್ದರು ಎಂದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನಾಗರಾಜ್ ವಿ ಭೈರಿ ಅಭಿಪ್ರಾಯಪಟ್ಟರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ ಗೋಲ್ಡ್ ಜಿಮ್ ಆಡಿಟೋರಿಯಂನಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ, ಗೋಲ್ಡ್ ಜಿಮ್ ಮಂಡ್ಯ ಸಹಯೋಗದಲ್ಲಿ ಆಯೋಜಿಸಿದ್ದ ಮೋಹಕ ನಟ ಧರ್ಮೇಂದ್ರ ನೆನಪಿನ ಸಂಗೀತ ಸಂಜೆ ಅಗಲಿದ ಬಾಲಿವುಡ್ ನಟನಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕನ್ನಡದ ವರನಟ ಡಾಕ್ಟರ್ ರಾಜ್ ಅವರ ಸಮಕಾಲೀನ ಜನಪ್ರಿಯ ನಟರಾಗಿದ್ದು, ಕನ್ನಡ ಸಿನಿಮಾಗಳಾದ ಗಂಧದಗುಡಿ, ತಾಯಿಗೆ ತಕ್ಕ ಮಗ, ಹುಲಿ ಹೆಬ್ಬುಲಿ ಚಿತ್ರಗಳನ್ನು ಹಿಂದಿ ಭಾಷೆಯಲ್ಲಿ ರಿಮೇಕ್ ಮಾಡಿ ನಟಿಸಿದ್ದರು. ತಮ್ಮದೇ ನಿರ್ಮಾಣ ಸಂಸ್ಥೆಯನ್ನು ಕಟ್ಟಿದ್ದರು. ರೆಬಲ್ ಸ್ಟಾರ್ ಅಂಬರೀಶ್ ಅವರೊಂದಿಗೆ ಆಪ್ತ ಒಡನಾಡಿಯಾಗಿದ್ದರು ಎಂದು ಸ್ಮರಿಸಿದರು.
ಯಾಕೆ ಅಂತಂದ್ರೆ ಮಂಡ್ಯ ಅಂತಂದ್ರೆ ರೈತರು ಹೆಚ್ಚಾಗಿರುವಂಥದ್ದು, ಬೆಳೆ ಬೆಳೆಯುವಂಥ ಒಂದು ನಾಡು. ಧರ್ಮೇಂದ್ರ ಅವರು ಯಾವಾಗಲೂ ಕೂಡ ಎಂತ ಎತ್ತರ ಕೇಳಿದ್ರು ಕೂಡ ನಾನು ರೈತನ ಮಗ, ಮಣ್ಣಿನ ಮಗ ಅಂತ ಹೇಳ್ಕೊಳ್ತಾ ಇದ್ರು. I am son of farmer, I am son of soil ಅಂತ ಎಲ್ಲ ಕಡೆ ಹೇಳ್ಕೊಳ್ತಾ ಇದ್ರು. ಯಾಕಂದ್ರೆ ರೈತರು ಹಿನ್ನೆಲೆಯಲ್ಲಿ ಬಂದವರು, ಒಬ್ರು ಪಂಜಾಬಿ ಬಿಕನೇರಿಂದ ಬಂದು 23ನೇ ವಯಸ್ಸಿಗೆ ಒಂದು ಪ್ರತಿಭಾಶಾಲಿ ಟ್ಯಾಲೆಂಟೆಡ್ ಹೀರೋ ಅಂತೇಳಿ ಫಿಲ್ಮ್ಫೇರ್ ಅವಾರ್ಡ್ ತೆಗೆದುಕೊಂಡ ತಕ್ಷಣ ಅವರು ಮುಂಬೈಗೆ ಬಂದರು. ಒಂದು ಹೆಚ್ಚು ಕಡಿಮೆ ಒಂದು 89 ವರ್ಷದಲ್ಲಿ ಒಂದು 300ಕ್ಕೂ ಹೆಚ್ಚು ಸಿನಿಮಾ ಮಾಡಿದಂಥವ್ರು. ಬಹಳಷ್ಟು ಘಟನೆಗಳಾಗಿದೆ ಅವರ ಅವರ ಲೈಫ್ನಲ್ಲಿ ಎಲ್ಲಾ ತರದ ಏಳು ಬೀಳುಗಳನ್ನ ಕಂಡವರು. ಈ ಶೋಲೆ ಪಿಕ್ಚರ್ ಮಾಡ್ಬೇಕಾದ್ರೆ ಒಂದು ಲೈಫ್ ಬುಲೆಟ್ ಬೇರೆ. ಆ ಒಂದು ಈ ರಮೇಶ್ ಸಿಪ್ಪಿ ಅವರಿಗೆ ಈ ಆಕ್ಟಿಂಗ್ ಅಲ್ಲಿ ಕನ್ವಿನ್ಸ್ ಮಾಡೋದು ಕಷ್ಟ. ಒಂದ್ಸರಿ ಎರಡ್ ಸರಿ ಮಾಡೋದು ಒಪ್ಪಲ್ಲ. ಈಗ ಹೇಳ್ತಾ ಇದ್ರಲ್ಲ ಏನೋ ಸುದ್ದಿ, ಆ ಹಾಡನ್ನ 21 ದಿನ ಶೂಟಿಂಗ್ ಮಾಡಿದ್ದಾರೆ. 5 ನಿಮಿಷದ ಹಾಡನ್ನ 21 ದಿನ ಶೂಟಿಂಗ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಮಾಡಿಸಿ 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 ಎಲ್ಲಿ ಬೇಜಾರಾಗ್ಬಿಟ್ಟಿದ್ದಾರೆ ಅಂದ್ರೆ, ಧರ್ಮೇಂದ್ರ ಒಂದ್ಸರಿ ಈ ಇದನ್ನ ಲೈವ್ ಇದನ್ನೇ ಶೂಟ್ ಮಾಡ್ಬಿಟ್ಟಿದ್ರಂತೆ. ಅದು ನಮ್ಮ ಅಮಿತಾಬ್ ಬಚ್ಚನ್ ಕಿವಿ ದಾಟ್ಕೊಂಡು ಹೋಗಿದ್ರೆ ಸೌಂಡ್ ಕೇಳಿಸ್ತಂತೆ. ಆ ರೀತಿ ಎಲ್ಲ ಆಗಿದೆ ಅಂತ ಇನ್ಸಿಡೆನ್ಸ್. ಲೈಫಲ್ಲಿ ಬಹಳ MP ಆಗಿದ್ರು, 300ಕ್ಕೂ ಹೆಚ್ಚು ಚಿತ್ರಗಳನ್ನ ಮಾಡಿದ್ದಾರೆ, ಪದ್ಮಭೂಷಣ ಪ್ರಶಸ್ತಿ ಗೆದ್ದಿದ್ದಾರೆ. ಎಲೆಕ್ಷನ್ ಅಲ್ಲಿ ಕೂಡ ಬಹಳಷ್ಟು ವಿವಾದಗಳಾದ್ರೂ ಕೂಡ ಎಲ್ಲವನ್ನು ಕೂಡ ದಾಟಿ 90 ವರ್ಷ ತುಂಬು ಜೀವನ ನಡೆಸಿದಂತವ್ರು ನಮ್ಮೆಲ್ಲರಿಗೂ ಕೂಡ ಮಾದರಿ. ಇವತ್ತು ಅವ್ರ ಫೋಟೋ ನೋಡ್ತಾ ಇದ್ರೆ ಅವ್ರ ಮಗ ಸನ್ನಿ ಡಿಯೋಲ್ ನೋಡ್ದಂಗೆ ಆಗ್ತಾ ಇದೆ. ಅಂತ ಫೋಟೋ ಎಲ್ಲಿ ಸಿಕ್ತೋ ಗೊತ್ತಿಲ್ಲ, ಅಷ್ಟೊಂದು ಸುಂದರಾಂಗ ಅವರು.
ನಂತರ ಮಾತನಾಡಿದ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಹಲವು ವರ್ಷಗಳ ಕಾಲ ಬಾಲಿವುಡ್ ಚಿತ್ರರಂಗವನ್ನ ಆಳಿದ ಧರ್ಮೇಂದ್ರ ಅವರು 1935ರ ಡಿ 8ರಂದು ಪಂಜಾಬ್ನ ಲುಧಿಯಾನದ ಸಣ್ಣ ಹಳ್ಳಿಯಲ್ಲಿ ಜನಿಸಿದ್ರು. ಕಿರಿಯ ವಯಸ್ಸಿನಲ್ಲೇ ಪ್ರಕಾಶ್ ಕೌರ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು ಎಂದು ಹೇಳಿದರು.
के पास तुम रहते हो जीवन में क्या।
ಕಾರ್ಯಕ್ರಮದಲ್ಲಿ ಗೋಲ್ಡ್ ಜಿಮ್ ಮುಖ್ಯಸ್ಥೆ ಪ್ರಭಾ, ಚಿತ್ರಕೂಟ ಸಂಸ್ಥೆ ಸಂಸ್ಥಾಪಕ ಅರವಿಂದ್ ಪ್ರಭು, ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಮಾದೇಗೌಡ, ಎರಡನೇ ಉಪರಾಜ್ಯಪಾಲ ಚಂದ್ರಶೇಖರ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ರಕ್ಷಿತ್ ರಾಜ್, ಜೈನ್ ಯುವ ಸಂಸ್ಥೆ ಪುಟ್ಟರ್ಮಲ್ಲು ಜೈನ್, ಐಶ್ವರ್ಯ, ಮಂಗಲಾ ಲಂಕೇಶ್ ಮತ್ತಿತರರಿದ್ದರು.
ಮದ್ದೂರು ತಾಲೂಕು ಮರಳಿಗ ಗ್ರಾಮದಲ್ಲಿ ಒಬ್ಬ ಗ್ರಾಮ ಸಹಾಯಕ ಸರಿಸುಮಾರು 100-150 ವರ್ಷದಿಂದ ವಾಸ ಇದ್ರೂ ಕೂಡ ಅವನ ಹೆಸರಿಗೆ ಇಲ್ಲಿ ಯಾವುದೇ ಖಾತೆ ವಗೇರೆ ಮಾಡ್ದೇನೆ ಅವನಿಗೆ ಮೋಸ ಮಾಡಿದಂಥ ಗ್ರಾಮ ಪಂಚಾಯಿತಿಯ ಒಂದು ದುರಾಡಳಿತವನ್ನು ಪ್ರಶ್ನಿಸಿ ಅವನು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗವನ್ನು ಬೇರೆ ಸವರ್ಣೀಯರ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟದನ್ನು ಇವತ್ತು ಖಂಡಿಸಿ ಆತ ನಿನ್ನೆ ಮೃತಪಟ್ಟಿದ್ದಾನೆ. ಆತನ ಬಾಡಿಯನ್ನು ತಗೊಂಡು ಪಂಚಾಯಿತಿ ಹತ್ರ ಬರೋಣ ಅಂತಕ್ಕಂಥ ಒಂದು ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮನ್ನು ಪೊಲೀಸ್ ಇಲಾಖೆಯವರು ತಡೆದು ಅವರಿಗೆ ಅಕ್ರಮವಾಗಿ ಆಗಿರ್ತಕ್ಕಂಥ ಖಾತೆಯನ್ನು ರದ್ದು ಮಾಡಿ ವೆಂಕಟೇಶ ಏನು ಸತ್ತೋಗಿದ್ದಾರೆ, ವೆಂಕಟೇಶ ಅವರ ಕುಟುಂಬಕ್ಕೆ ಸುಮಾರು 1.75 ಕುಂಟೆ ಅಷ್ಟು ಜಾಗವನ್ನು ಖಾತೆ ಮಾಡಿಕೊಡ್ಲಿಕ್ಕೆ ಈಗ ಗ್ರಾಮ ಸಭೆಯಲ್ಲಿ ಸರ್ವಾನುಮತದಿಂದ ನಿರ್ಣಯ ಆಗಿದೆ. ಈ ನಿರ್ಣಯವನ್ನು ಅತಿ ಜರೂರಾಗಿ, ಅಂದರೆ ಇವತ್ತೇ ನಾವು ಹೇಳ್ತಾ ಇದ್ದೀವಿ, ಇ ಅವರಿಗೆ ತಂತ್ರಾಂಶದಲ್ಲಿ ಆಗಿರ್ತಕ್ಕಂಥ ಖಾತೆಯನ್ನು ಡಿಲೀಟ್ ಮಾಡಿ ಮತ್ತೆ ಅಸೆಸ್ಮೆಂಟ್ನಲ್ಲಿ ಅವರ ಹೆಸರನ್ನು ಕೂರಿಸಿ ಆಗಿರ್ತಕ್ಕಂಥ ಆ ಕುಟುಂಬಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸ್ಬೇಕಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ಇದಕ್ಕೆ ಗ್ರಾಮಸ್ಥರು ಮತ್ತೆ ಅಕ್ಕಪಕ್ಕದ ನಮ್ಮ ಮರಳಿಗ ಗ್ರಾಮ ಪಂಚಾಯತ್ ಸೇರಿದ ಎಲ್ಲ ಸಾರ್ವಜನಿಕರು ಇದಕ್ಕೆ ಸ್ಪಂದಿಸಿದ್ದಾರೆ. ಅಧಿಕಾರಿಗಳು ಕೂಡ ಇವತ್ತು ಬಂದು ಖಾತೆಯನ್ನ ಸರಿಪಡಿಸ್ತೀವಿ ಅಂತೇಳಿ ಒಂದು ಇದನ್ನು ಕೊಟ್ಟು ಇವತ್ತು ಸರಿ ಮಾಡ್ತೀವಿ ಅಂತೇಳಿ ನಮ್ಗೆ ಆದೇಶವನ್ನು ಕೊಟ್ಟಿದ್ದಾರೆ. ನಾವು ಪಂಚಾಯತಿ ಲೆಟರ್ ಕೊಡಿ ಅಂತ ನಮ್ಮ ಒಂದು ಆಗ್ರಹ ಇದೆ. ಅದಕ್ಕೋಸ್ಕರ ಇನ್ನೂ ಗ್ರಾಮ ಸಭೆ ನಡೀತಾ ಇದೆ, ನಡೀಲಿ, ಅದೇನು ನಿರ್ಣಯ ಆಗುತ್ತೆ ಅದು ಮುಂದುವರೆದ ಭಾಗ. ನಾವು ಖಾತೆ ಸಂಖ್ಯೆ 109 ಅಕ್ರಮವಾಗಿ ಮಾಡಿರ್ತಾರೆ.
ಖಾತೆ ಸಂಖ್ಯೆ?
ಆ ಖಾತೆ ಸಂಖ್ಯೆಯಲ್ಲಿ 109ನಲ್ಲಿ ಒಟ್ಟು 6 ಖಾತೆಗಳನ್ನು ಹೊಡೆದು ಅಕ್ರಮ ಖಾತೆಯನ್ನು ಮಾಡಿರ್ತಾರೆ. ಈ ಕೂಡಲೇ ಮಾನ್ಯ ಜಿಲ್ಲಾ ಪಂಚಾಯತ್ ಸಿ ಅವರವರು ಬಂದು ಸ್ಥಳ ತನಿಖೆ ಮಾಡಿ ಯಾರು ತಪ್ಪಿತಸ್ಥರೇ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈಗ ಪಂಚಾಯತಿ ಮುಂದಕ್ಕೆ ತಂದಿದ್ದೀವಿ ಹಣವನ್ನು, ಇಲ್ಲ ಅಂದರೆ ನಿಮ್ಮ ಜಿಲ್ಲಾ ಪಂಚಾಯತಿ ಮುಂದೆನೇ ತರ್ತೀವಿ ಅಂತ ಸಿ ಅವರ ಗಮನಕ್ಕೆ ನಾನು ಈಗ ತರಬಯಸ್ತೇನೆ.